ನಮಸ್ಕಾರ, infowithswathi ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಹೊಸ ration card ಅರ್ಜಿ ಯಾವಾಗ ಓಪನ್ ಮಾಡ್ತಾರೆ ಅಂತ ಹೇಳಿ ನನಗೆ ತುಂಬ ಜನ ಕಮೆಂಟಲ್ಲಿ ತಿಳಿಸ್ತಾ ಇದ್ದೀರಾ. ಸೊ ರೀಸೆಂಟಾಗಿ ration ಕಾರ್ಡಿನ ಬಗ್ಗೆ ಬಂದಿರುವಂಥ ಕೆಲವೊಂದು ಅಪ್ಡೇಟ್ಸ್ಗಳ ಬಗ್ಗೆ ಈ ವಿಡಿಯೋದಲ್ಲಿ ನಾವು ಮಾತಾಡ್ತಾ ಹೋಗೋಣ. ಜೊತೆಗೆ ನೀವು ಕೇಳಿರುವಂಥ ಪ್ರಶ್ನೆಗಳಿಗೆ ಉತ್ತರ ಕೊಡುವಂಥ ಪ್ರಯತ್ನ ಖಂಡಿತ ಈ ವಿಡಿಯೋದಲ್ಲಿ ಇರುತ್ತೆ. ಸೊ ದಯವಿಟ್ಟು ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ration ಕಾರ್ಡಿನ ಬಗ್ಗೆ ನೀವುಗಳು ಕೇಳಿರುವಂಥ ಒಂದಷ್ಟು ಕಮೆಂಟ್ಸ್ಗಳ ಬಗ್ಗೆ ಇವಾಗ ಉತ್ತರ ಕೊಡ್ತೀನಿ. ಲೇಟೆಸ್ಟ್ ಅಪ್ಡೇಟ್ಗಳ ಬಗ್ಗೆನೂ ಈ ವಿಡಿಯೋದಲ್ಲಿ ಮಾತಾಡ್ತಾ ಹೋಗ್ತೀನಿ. ಸೊ ಇವಾಗ ಆಲ್ರೆಡಿ ನಿಮ್ಮೆಲ್ರಿಗೂ ನಾನು ಒಂದು ವಾರದ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ. ಈ ಜಿಲ್ಲೆಗಳಿಗೆ ration ಕಾರ್ಡ್ನ ಡಿಸ್ಟ್ರಿಬ್ಯೂಟ್ ಪ್ರೋಸೆಸ್ಸು ಶುರು ಮಾಡಿದ್ದಾರೆ, ನಿಮ್ಮ ಜಿಲ್ಲೆಗಳಿಗೆ ಅತಿ ಶೀಘ್ರದಲ್ಲಿ ತಲುಪುತ್ತೆ ಅಂತ ಹೇಳ್ಬಿಟ್ಟು. ಸೊ ಆ ಜಿಲ್ಲೆಗಳು ಯಾವ್ಯಾವುದು ಅಂತಲೂ ಕೂಡ ನಾನು ಲಿಸ್ಟ್ ಔಟ್ನ ಮಾಡಿದ್ದೆ. ಯಾವ್ಯಾವುದು ಅಂದರೆ ಉತ್ತರ ಕರ್ನಾಟಕ ಜಿಲ್ಲೆ, ಬೇಸಿಕಲಿ ಉತ್ತರ ಕರ್ನಾಟಕ ಜಿಲ್ಲೆಗೆ ಕೊಟ್ಟಿದ್ದಾರೆ, ಒಂದು ದಕ್ಷಿಣ ಕನ್ನಡಕ್ಕೆ ಮಾತ್ರ ಕೊಟ್ಟಿದ್ದಾರೆ. ಮಿಕ್ಕಿರುವಂಥ ಮೈಸೂರು, ಬೆಂಗಳೂರು, ಚಿಕ್ಕಮಗಳೂರು, ಮಂಡ್ಯ, ಮೈಸೂರು ಈ ಜಾಗಗಳಿಗೆ ಇನ್ನೂ ಸಹ ಯಾವುದೇ ಡಿಸ್ಟ್ರಿಬ್ಯೂಷನ್ನ ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರದವರು ಇನ್ನೂ ಸಹ ಒಂದು ಸ್ಟೇಟ್ಮೆಂಟ್ನ ಕೊಟ್ಟಿಲ್ಲ. ಈ ಜಿಲ್ಲೆಗಳಿಗೆ ನಾವು ಕೊಡ್ತೀವಿ ಅಂತ ಹೇಳಿದ್ರು. ಬಟ್ ಇವಾಗ ಆಲ್ರೆಡಿ ಅವರು ಡಿಸ್ಟ್ರಿಬ್ಯೂಷನ್ ಪ್ರೊಸೆಸ್ನ ಶುರು ಮಾಡಿರ್ತಾರೆ. ಯಾಕಂದರೆ ಆಲ್ರೆಡಿ ಹೇಳಿ ಒಂದು 10-15 ದಿನ ಆಗಿದೆ ಅವರು ಡಿಸ್ಟ್ರಿಬ್ಯೂಷನ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಸೊ ಶೀಘ್ರದಲ್ಲಿ ನಿಮಗೆ ಬಹುಶೇಕಡ ಮುಂದಿನ ತಿಂಗಳೊಳಗೆ ನಿಮ್ಮ ration ಕಾರ್ಡ್ಗಳು ನಿಮಗೆ ಕೈಗೆ ತಲುಪುತ್ತೆ. ಸೊ ಅವ್ರು ಏನು ಹೇಳಿದ್ದಾರೆ ಅಂತ ಅಂದರೆ, ನಾವು ನಿಮಗೆ ಪೋಸ್ಟ್ ಮುಖಾಂತರ ಕಳಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಪೋಸ್ಟ್ ಮುಖಾಂತರ ಕಳಿಸಿಲ್ಲ ಅಂದರೆ ಮೇ ಬಿ ನಿಮ್ಮ ration ಡಿಪೋಗಳಿಗೆ ಬರಬಹುದು, ನೀವು ಅಲ್ಲಿಗೆ ಹೋಗಿ ಕಲೆಕ್ಟ್ನ ಮಾಡ್ಕೋಬೇಕಾಗುತ್ತೆ. ಒಂದು ಕೆಲಸ ಮಾಡ್ಬೋದು, ನೀವು ration ಡಿಪೋಗಳಿಗೆ ಹೆಂಗೂ ration ತೊಗೊಳಕ್ಕೆ ಹೋದಾಗ ಒಂದು ಮಾತು ಕೇಳಿ, ration card distribution process ಶುರುವಾಗಿದೆಯಂತೆ, ಕಾರ್ಡ್ಗಳೇನಾದರೂ ನಿಮ್ಮ ಹತ್ರ ಬರುತ್ತಾ, ನಾವಿಲ್ಲೇ ತಗೋಬೇಕಾ ಅಂತ ಹೇಳಿ ಒಂದು ಮಾತು ಕೇಳಿ ನೋಡಿ. If in case ಅಲ್ಲಿಗೆ ಬಂದರೆ ನಿಮಗೆ ಅನುಕೂಲ ಹೋಗಿ ಈಸ್ಕೊಂಬರೋದಕ್ಕೆ. ಇಲ್ಲಾಂದರೆ ಪೋಸ್ಟ್ ಕಳಿಸಿದ್ರೆ ನಿಮಗೆ SMS ಸಮೇತ ಬರಲ್ಲ, ಸೀದಾ ಮನೆಗೆ ಬರುತ್ತೆ ಪೋಸ್ಟ್. ಯಾವಾಗ ಬೇಕಾದರೂ ಬರ್ಬೋದು ಅಥವಾ ಲೇಟ್ ಆಗ್ಬೋದು, ಬೇಗನೆ ಬರ್ಬೋದು, ಗೊತ್ತಿಲ್ಲ. ಸೊ ಒಂದ್ಸತಿ ನೀವು ಹೋಗಿ ಕೇಳ್ಕೊಂಬಂದ್ರೆ ನಿಮ್ಮ ಡೌಟು ಸಹ ಕ್ಲಿಯರೆನ್ಸು ಸಿಗುತ್ತೆ. ಬಟ್ ಉತ್ತರ ಕರ್ನಾಟಕ, ದಕ್ಷಿಣ ಕನ್ನಡಕ್ಕೆ ಮಾತ್ರ ಡಿಸ್ಟ್ರಿಬ್ಯೂಷನ್ ಪ್ರೊಸೆಸ್ನ ಶುರು ಮಾಡಿರೋದು, ಬೇರೆ ಎಲ್ಲೂ ಕೊಡ್ತಾ ಇಲ್ಲ. ಹೊಸ ration ಕಾರ್ಡ್ಗೆ ಅರ್ಜಿ ಯಾವಾಗ? ಕಮೆಂಟ್ ನಂಬರ್ 1. ನನಗೆ ಬಹಳಷ್ಟು ಕಮೆಂಟ್ ಬೀಳೋದು ಇದಕ್ಕೇನೆ. ಸೊ ಹೋದ ತಿಂಗಳು ನಾನು ಹೇಳಿರೋ ಹಾಗೆ ಕೇವಲ ಒಂದು 5 ದಿನ ಕೊಟ್ಟಿದ್ರು, ಅದು ಬರೀ ಲಿಮಿಟೆಡ್ ಡೀಲ್ಸಲ್ಲಿ ಇತ್ತು. ಯಾಕಂದರೆ ಎಲ್ಲರಿಗೂ ಸರ್ವರ್ ವರ್ಕ್ ಆಗಲಿಲ್ಲ, ಎಲ್ಲರಿಗೂ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಅದಾದಮೇಲೆ ಯಾವುದೇ ಕಾರಣಕ್ಕೂ ಇದುವರೆಗೂ ಸರ್ಕಾರದಿಂದ ನಾವು ಹೊಸ ration ಕಾರ್ಡ್ಗೆ ಅಪ್ಲಿಕೇಶನ್ನ ಬಿಡ್ತೀವಿ ಅಂತ ಹೇಳಿ ಎಲ್ಲೂ ಸಹ ಮಾಹಿತಿ ಕೊಡ್ತಾ ಇಲ್ಲ, ಹೇಳ್ತಾ ಇಲ್ಲ. ಸೊ ಸದ್ಯದ ಮಟ್ಟದಲ್ಲಿ ಹೊಸ ration ಕಾರ್ಡ್ಗೆ ಅಪ್ಲಿಕೇಶನ್ಗೆ ಯಾರಿಗೂ ಸಹ ಅವಕಾಶ ಇಲ್ಲ. ಸೊ ಅವಕಾಶ ಇಲ್ಲ, ಇನ್ನೂ ಅಪ್ಡೇಟ್ಸ್ಗಳು ಬಂದಿಲ್ಲ ಅಥವಾ ಅಫಿಷಿಯಲ್ ನೋಟಿಫಿಕೇಶನ್ ಬಂದಿಲ್ಲ. ಬಂದಾಗ ಖಂಡಿತ ನಾನು ವಿಡಿಯೋ ಮಾಡ್ತೀನಿ ಅಂತ ನಿಮಗೆ ಗೊತ್ತಿದೆ. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಒತ್ತಿಟ್ಕೊಳ್ಳಿ, ಬಂದ ಕೂಡಲೇ ವಿಡಿಯೋನ ಮಾಡ್ತೀನಿ. ಇದಾದಮೇಲೆ ಬೆಂಗಳೂರು ಅರ್ಬನ್ ಯಾವಾಗ, ಅದೇ ಹೇಳ್ತಾ ಇದ್ದೀನಲ್ಲ ಹೊಸ ration ಕಾರ್ಡ್ಗೆ ಅಪ್ಲಿಕೇಶನ್ಸ್ ಇಲ್ಲ ಅಂತ ಹೇಳಿ.
ಸೊ ಇದಾದ ಮೇಲೆ ನಮಗೆ ನೆಕ್ಸ್ಟು ನಾವು ಅಪ್ರೂವಲ್ ಯಾವಾಗ ಮಾಡ್ತಾರೆ ಹೇಳಿ ಪ್ಲೀಸ್, 2024 ಅಂತ ಹೇಳ್ಬಿಟ್ಟು ಹಾಕಿದ್ದಾರೆ. ಆಮೇಲೆ ಕಲಬುರ್ಗಿ ಅವರೊಬ್ಬರು ಮೆಸೇಜ್ ಮಾಡಿದ್ದಾರೆ ಯಾವಾಗ ಆಗುತ್ತೆ ಅಂತ ಹೇಳ್ಬಿಟ್ಟು, ಕಲಬುರ್ಗಿ ಅವ್ರಿಗೇನೆ ಇವರು. ಸೊ ಕಲಬುರ್ಗಿಗೆ ಅಪ್ರೂವಲ್ ಬಗ್ಗೆನೂ ಸಹ ಯಾವುದೂ ಅನೌನ್ಸ್ಮೆಂಟ್ಗಳನ್ನ ಸರ್ಕಾರದವರು ಮಾಡ್ತಾ ಇಲ್ಲ. ಯಾಕಂದರೆ ಅನೌನ್ಸ್ಮೆಂಟ್ ಇವಾಗ ಏನು ಮಾಡಿದ್ದಾನೆ ಅಂದರೆ ಕೆಲವೊಂದಷ್ಟು ration ಕಾರ್ಡ್ಗಳನ್ನ ಡಿಸ್ಟ್ರಿಬ್ಯೂಟ್ ಮಾಡ್ತೀನಿ ಅಂತ ಏನು ಹೇಳಿದ್ರು ಅದು ಯಾವ ವರ್ಷದ್ದು ಅಂತಲೂ ಸಹ ಅವ್ರು ಕ್ಲಾರಿಟಿ ಕೊಟ್ಟಿಲ್ಲ ನಮಗೆ. ಲೇಟೆಸ್ಟಾಗಿ ಹಾಕಿರೋರ ಹಳುಬ್ರದ ಅನ್ನೋದ್ರ ಬಗ್ಗೆನೂ ಮಾಹಿತಿ ಕೊಟ್ಟಿಲ್ಲ. ಬಟ್ ಅವ್ರು ಏನು ಹೇಳಿದ್ರು, ಬೆಂಗಳೂರು ಒನ್ ಕರ್ನಾಟಕ ಒನ್ನಲ್ಲಿ ಯಾರು ಹಾಕಿದ್ದಾರೆ ಅಂಥದ್ದು ಡಿಸ್ಟ್ರಿಬ್ಯೂಷನ್ ಮಾಡ್ತೀವಿ ಅಂತ ಹೇಳಿದ್ರು. ಬಟ್ ಇನ್ ಪರ್ಟಿಕ್ಯುಲರ್ ವರ್ಷನ ಮೆನ್ಷನ್ ಮಾಡಲಿಲ್ಲ. ಸೊ ಹಾಗಾಗಿ ಇವಾಗ ಅಪ್ರೂವಲ್ ಬಗ್ಗೆನೂ ಸಹ ಯಾವುದೇ ಮಾಹಿತಿ ಇಲ್ಲ. ಈ ವರ್ಷದವ್ರಿಗೆ ಅಪ್ರೂವಲ್ ಕೊಡ್ತಾ ಇದ್ದಾರಾ ಅಥವಾ ಹೋದ ವರ್ಷದವ್ರಿಗೆ ಅಪ್ರೂವಲ್ ಕೊಟ್ಟಿದ್ದಾರಾ ಅಂತ ಹೇಳಿ ಇದ್ರ ಬಗ್ಗೆ ಕ್ಲಾರಿಟಿನ ಸರ್ಕಾರದವರು ಕೊಡ್ತಿಲ್ಲ ಅಥವಾ ಇದ್ರ ಬಗ್ಗೆ ನೋಟಿಫಿಕೇಶನ್ ಸಮೇತ ಬಂದಿಲ್ಲ. ಸೊ ಇದ್ರ ಬಗ್ಗೆನೂ ಸಹ ಮಾಹಿತಿ ಸದ್ಯದ ಮಟ್ಟದಲ್ಲಿ ಇಲ್ಲ. ಸೊ ಇದಾದಮೇಲೆ ಅಪ್ಲಿಕೇಶನ್ಸ್ಗೆ ಡೇಟ್ ಯಾವಾಗ ಅಂತ ಹೇಳಿ ಕೆಲವು ಜನ ಏನು ಮಾಡ್ತಾ ಇದ್ದಾರೆ, ಹಳೆ ವೀಡಿಯೋಗಳನ್ನ ನೋಡಿಕೊಂಡು ಇವಾಗ ಡೇಟ್ ಯಾವಾಗ ಅಂತ ಹಾಕ್ತಾ ಇದ್ದಾರೆ. ಸೊ ದಯವಿಟ್ಟು ಕನ್ಫ್ಯೂಷನ್ ಮಾಡ್ಕೋಬೇಡಿ. ಡೇಟ್ಸ್ಗಳನ್ನ ನಾನು ಮೆನ್ಷನ್ ಮಾಡಿರ್ತೀನಿ ಯಾವತ್ತು ಅಂತ ಹೇಳ್ಬಿಟ್ಟು ಆ ದಿನಾಂಕದಲ್ಲಿ ಮಾತ್ರ ಬಿಟ್ಟಿರ್ತಾರೆ. ಸೊ ಕನ್ಫ್ಯೂಷನ್ ಮಾಡಿಕೊಂಡು ಮತ್ತೆ ಮತ್ತೆ ಕಮೆಂಟ್ ಹಾಕಬೇಡಿ, ಯಾಕಂದ್ರೆ ಅದು ಓಲ್ಡ್ ವೀಡಿಯೋಸ್ ಆಗಿರುತ್ತೆ, ನೀವು ಇವಾಗ ನೋಡ್ತಾ ಇರ್ತೀರ, ಸೊ ಕನ್ಫ್ಯೂಷನ್ ಮಾಡ್ಕೋತೀರಾ. ಸೊ ಲೇಟೆಸ್ಟ್ ಅಪ್ಡೇಟ್ಗಳಿಗೆ ಲೇಟೆಸ್ಟ್ ಡೇಟ್ಗಳಿರುತ್ತೆ, ದಯವಿಟ್ಟು ಅದನ್ನು ಚೆಕ್ ಮಾಡ್ತಾ ಇರಿ. ನಂಗೆ ಅದು ಜಾಸ್ತಿ ಕಮೆಂಟು ಕಲಬುರ್ಗಿಯಿಂದನೇ ಬರ್ತಾ ಇದೆ. ಸೊ ಕಲಬುರ್ಗಿ ಇನ್ನೂ ಅಪ್ಲಿಕೇಶನ್ ಆಗಲಿ ಅಥವಾ ಹೊಸ ration ಕಾರ್ಡ್ಗಾಗಲಿ ಅರ್ಜಿ ಓಪನ್ ಇಲ್ಲ. ಸೊ ಚಿತ್ರದುರ್ಗ ಒಂದು ಕೇಳಿದ್ದಾರೆ, ಕೊಪ್ಪಳ ಕೇಳಿದ್ದಾರೆ, ಮಂಡ್ಯ ಕೇಳಿದ್ದಾರೆ. ration ಕಾರ್ಡ್ನಲ್ಲಿ ಒಂದು ಮೆಂಬರ್ ಇದ್ದಾರೆ, ಅಪ್ರೂವಲ್ ಕೂಡ ರಿಪ್ಲೈ ಮಾಡಿ ಮೇಡಮ್. ನಾನು ಹೇಳಿದ್ನಲ್ಲ ನಿಮಗೆ ತಿದ್ದುಪಡಿಗೆ ಅವಕಾಶ ಇತ್ತು, ಓಕೆನಾ. ಈ ತಿಂಗಳ ತನಕ ಅಪ್ಲಿಕೇಶನ್ ಇನ್ನೂ ಇದೆ, ನಿಮಗೆ ತಿದ್ದುಪಡಿ ಮಾಡಿಸ್ಕೊಳ್ಳಿ. ಬಟ್ ಅಪ್ರೂವಲ್ ಅಥವಾ ಹೊಸ ration card ಅಪ್ಲಿಕೇಶನ್ ಬಗ್ಗೆ ಯಾವುದೂ ಮಾಹಿತಿ ಇಲ್ಲ, because ನನ್ನ ಕಮೆಂಟ್ ಬೀಳ್ತಾ ಇರೋದೇ ಅದು, ಅದಕ್ಕೋಸ್ಕರ ಉತ್ತರ ಕೊಡ್ತಾ ಇದ್ದೀನಿ. ಸೊ ಇದೇ ಇಷ್ಟೇ. ನಿಮಗೆ ತಿದ್ದುಪಡಿಗೆ ಈ ತಿಂಗಳು ಕಾಲಾವಕಾಶ ಇದೆ, eKYC ಮಾಡಿಸ್ಕೊಳ್ಳೋಕ್ಕೆ ಈ ತಿಂಗಳು ತನಕನೂ ಕಾಲಾವಕಾಶ ಇದೆ. ಇನ್ನು ಹಾರ್ಡ್ಲಿ 4 ಡೇಸ್ ಇದೆ ನಿಮಗೆ. ಅಷ್ಟರೊಳಗೆ ಮಾಡಿಸ್ಕೊಂಡ್ರೆ ಓಕೆ, ಇಲ್ಲ ಅಂತಂದರೆ ಮತ್ತೆ ಎಕ್ಸ್ಟೆಂಡ್ ಮಾಡ್ತಾರಾ ಇಲ್ಲದೇನೆ ಕ್ಲೋಸ್ ಮಾಡ್ತಾರಾ ಅನ್ನೋದ್ರ ಬಗ್ಗೆನೂ ನಮಗೆ ಮಾಹಿತಿ ಇಲ್ಲ. ಟೈಮ್ ಇದ್ದಾಗ ದಯವಿಟ್ಟು ಹೋಗಿ ಮಾಡಿಸ್ಕೊಳ್ಳಿ. ಅದಾದಮೇಲೆ ನಿಮ್ಮ ಕಾರ್ಡ್ಗಳು ಕ್ಯಾನ್ಸಲೇಷನ್ ಆದಾಗ ಅದಕ್ಕೆ ಬೇಜಾರು ಮಾಡ್ಕೊಳ್ಳೋಕೆ ಹೋಗಬೇಡಿ. ಇದ್ದಾಗ ಅವಕಾಶ ಕೊಟ್ಟಾಗ ಮಾಡಿಸ್ಕೊಳ್ಳೋದು ಉತ್ತಮವಾದ ಕೆಲಸ. ಸೊ ration ಕಾರ್ಡಿನ ಬಗ್ಗೆ ನೀವು ಕೇಳಿರುವಂಥ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದೀನಿ, ಇದು ನಿಮಗೆ ರೀಚ್ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇದಾಗಿತ್ತು ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡುವಂಥ ಒಂದು ration ಕಾರ್ಡಿನ ಬಗ್ಗೆ ಅಪ್ಡೇಟ್. ಇದೇ ರೀತಿ ವಿಡಿಯೋಸ್ಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವುದೇ ರೀತಿಯಾಗಿರುವಂಥ ಸಣ್ಣ ಪುಟ್ಟ ಅಪ್ಡೇಟ್ಸ್ಗಳು ಇದ್ದಲ್ಲಿ ನಾನು ವಿಡಿಯೋ ಮಾಡಿ ಹಾಕ್ತೀನಿ, ಅದರಿಂದ ನಿಮ್ಮೆಲ್ಲರಿಗೂ ಬೆನಿಫಿಟ್ ಖಂಡಿತವಾಗ್ಲೂ ಆಗುತ್ತೆ. ಸಿಗೋಣ ಮತ್ತೊಂದಷ್ಟು ವಿಡಿಯೋ ಒಂದಿಗೆ. ನಮಸ್ಕಾರ.